ಮಂಗಳೂರಲ್ಲಿ ಭಾರೀ ಮಳೆಗೆ ಸೇತುವೆ ಕೊಚ್ಚಿ ಹೋಗಿದ್ದು ಮಾಜಿ ಯೋಧನ ಪಾರ್ಥಿವ ಶರೀರದ ರವಾನೆಗೆ ಹರಸಾಹಸ ಪಡಬೇಕಾಯಿತು. ಸುಳ್ಯದ ತಾಲೂಕಿನ ಬಾಳುಗೋಡಿನಲ್ಲಿ ಈ ಘಟನೆ ನಡೆದಿದೆ. ಐವತ್ನಾಲ್ಕು ವರ್ಷದ ಮಾಜಿ ಯೋಧ ಧನಂಜಯ್ ಬಾಳುಗೋಡು ತೀವ್ರ ಅನಾರೋಗ್ಯದಿಂದ ಮೃತಪಟ್ಟಿದ್ರು. ಸುಳ್ಯದ ಬಾಳುಗೋಡಿನಲ್ಲಿದ್ದ ಮನೆಗೆ ಪಾರ್ಥಿವ ಶರೀರದ ಶರೀರವನ್ನು ರವಾನಿಸಬೇಕಿತ್ತು. ಆದರೆ ಭಾರೀ ಮಳೆಗೆ ಮನೆಗೆ ಸಂಪರ್ಕಿಸುವ ಸೇತುವೆ ಕೊಚ್ಚಿ ಹೋಗಿತ್ತು. ಈ ವೇಳೆ ಅತಂತ್ರರಾಗಿದ್ದ ಮಾಜಿ ಯೋಧನ ಕುಟುಂಬಸ್ಥರಿಗೆ ಸ್ಥಳೀಯರು ಆಸರೆಯಾದರು. ರಭಸದಿಂದ ಹರಿತಾ ಇದ್ದ ನೀರಿನ ಮಧ್ಯೆ ಅಡಿಕೆ ಮರದಿಂದ ಸೇತುವೆ ನಿರ್ಮಿಸಿ ಮಾಜಿ ಯೋಧನ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಯಿತು. ಹದಿನೈದು ವರ್ಷಗಳ ಕಾಲ ಭಾರತೀಯ ಭೂಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದ ಧನಂಜಯ್ ಅವರಿಗೆ ಕೊನೆಗಾಲದಲ್ಲಿ ಸ್ಥಳೀಯರು ಸಹಕರಿಸಿ ಮಾನವೀಯತೆ ಮೆರೆದರು.
ತಡಿ.